ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟವಾಗ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬರಿಂದ ನಮಗೆ ಮೋಟಿವೇಶನ್ ಸಿಕ್ಕಿದಾಗ ಆಗತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರೀತಿ ಕಟಿಂಗ್ ಮಾಡ್ಬೇಕಂತ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟು ಈ ರೀತಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಕ್ಲಾತ್ನ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ half inch stitching margin. Measurement blouse ಕೊಟ್ಟಾಗ ಫಸ್ಟು ಬ್ಯಾಕ್ ಲೆಂತ್ನ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ಶೋಲ್ಡರ್ ಜಾಯಿಂಟಿಂದ ನಾವು ಬ್ಯಾಕ್ ಟಕ್ ಟಕ್ಸ್ ಹಾಕಿರ್ತೀವಲ್ಲ, ಆ ಟಕ್ಸ್ ಜಾಯಿಂಟಿಗೆ ತಗೊಳ್ಳಿ ಕರೆಕ್ಟಾಗಿ. ಹನ್ನೆರಡು ಮುಕ್ಕಾಲಿದೆ, ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲು half inch stitching margin extra. ಇಲ್ಲೂ ಸೇಮ್ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಹನ್ನೆರಡು ಮುಕ್ಕಾಲು ಸ್ಟಿಚಿಂಗ್ ಮಾಡಿ ನೆಕ್ಸ್ಟ್. ಈ ರೀತಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳಿ. ಹಾಫ್ ಇಂಚ್ ಡೌನಿಗೆ ಒಂದು ಲೈನ್ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಬೋಟ್ ನೆಕ್ಕಲ್ಲಿದೆ ಹಾಗಾಗಿ. ಆಮೇಲೆ ಶೋಲ್ಡರ್ ಮೆಜರ್ಮೆಂಟು ಕರೆಕ್ಟ್ ಈ ಥರ ಚೆಕ್ ಮಾಡ್ಕೊಳ್ಳಿ. ಕಾಣಿಸ್ತಿದೆಯಲ್ವಾ, ಹದಿಮೂರು ಇಂಚಿದೆ. ಹದಿಮೂರನ್ನ ಡಿವೈಡ್ ಮಾಡ್ಕೊಳ್ಳಿ, ಆರೂವರೆ ಬರುತ್ತೆ. ಆರೂವರೆ ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚ್ಚಿಗೋಸ್ಕರ. ಆಮೇಲೆ ಈ ಥರ ಶೋಲ್ಡರ್ ಬೆಲ್ಟ್ ಇದ್ದರೆ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ. ಇಲ್ಲಿ ಎರಡು ಇಂಚಿದೆ. ಅದೇ ಥರ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಕಾಲು ಇಂಚು, ಎರಡು ಕಾಲು. ಈ ರೀತಿ ಕ್ರಾಸ್ ಲೈನ್ ಹಾಕೊಳ್ಳಿ ಒಂದು. ಬ್ಯಾಕ್ ಸೈಡ್ ಬೋಟ್ ನೆಕ್ ಇರೋದ್ರಿಂದ ಎರಡೂವರೆ ಇಂಚು ನೆಕ್ ಡೌನ್ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕಿ ಈ ರೀತಿ ಡ್ರಾ ಮಾಡ್ಕೊಳ್ಳಿ. ವೇಸ್ಟ್ ಮೆಜರ್ಮೆಂಟ್ನ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹುಕ್ಸ್ ಬೆಲ್ಟಿಂದ ರಿಂಗ್ ಇರುತ್ತಲ್ವ, ಇದನ್ನು ಬಿಟ್ಟು ಈ ಕಡೆ ಹುಕ್ಸ್ ಬಟ್ಟಿ ತನ ತಗೊಳ್ಳಿ. ನೋಡಿ, ಇಪ್ಪತ್ತಾರು ಕಾಲು ಬರ್ತಾಯಿದೆ. ಅದಕ್ಕೆ ಇಪ್ಪತ್ತಾರು ಕಾಲನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಇಪ್ಪತ್ತಾರು ಕಾಲು ಅರ್ಧ ಹದಿಮೂರುವರೆ ಪಾಯಿಂಟ್ ಎರಡು ಬರುತ್ತೆ. ಹದಿಮೂರುವರೆ ಪಾಯಿಂಟ್ ಎರಡರ ಅರ್ಧ ಆರು ಮುಕ್ಕಾಲು ಪಾಯಿಂಟ್ ಒಂದು ಬರುತ್ತೆ.
ಇಪ್ಪತ್ತಾರು ಕಾಲಿದೆ. ಇಪ್ಪತ್ತಾರು ಕಾಲದ ನಾಲ್ಕನೇ ಭಾಗನ ಡಿವೈಡ್ ಮಾಡಿ ಕರೆಕ್ಟಾಗಿ ಇಲ್ಲಿಡಿ. ಆಮೇಲೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ, ಆಮೇಲೆ one and half inch stitching margin. ಆಮೇಲೆ ಡಾಟ್ ಪಾಯಿಂಟಿಗೆ ಅಂದರೆ back dot centre half inch ಆ ಕಡೆ ಈ ಕಡೆ ಮಾರ್ಜಿನ್ನು. ನೆಕ್ ಡೀಪ್ ಏನು ಮಾಡಬೇಕಂದ್ರೆ ನಿಮಗೆ ಕರೆಕ್ಟ್ ಈ ಬೆಲ್ಟ್ನ ಚೆಕ್ ಮಾಡ್ಕೊಳ್ಳಿ. ಬ್ಯಾಕ್ ಬೆಲ್ಟ್ ಇಲ್ಲಿ ನೋಡಿ ಮೂರುವರೆ ಇದೆ, ಹಾಗಾಗಿ ಮೂರುವರೆ stitching margin extra. Armhole down armhole ಡೌನ್ನ measurement blouse ಕೊಟ್ಟಾಗ ಯಾವ ರೀತಿ ತಗೊಳ್ಬೇಕಂದ್ರೆ ನೀವು ಒಂದ್ಸಲ ಈ ರೀತಿ ಟೇಪ್ ಇಟ್ಟು ಚೆಕ್ ಮಾಡಿ ನೋಡಿ, correct exact five point five ಕಾಣಿಸ್ತಿದೆ. ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿಂದ ಕರೆಕ್ಟು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಐದೂವರೆ ಬರ್ತಿದೆ. ಐದೂವರೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಶೋಲ್ಡ್ರು ಏಳು ಇಂಚಿದೆ, ಇಲ್ಲಿ ಒನ್ ಇಂಚು ಮೈನಸ್ ಮಾಡಿ ತಗೊಳ್ಳಿ. ಒನ್ ಇಂಚ್ ಯಾಕೆ ಮೈನಸ್ ಮಾಡಬೇಕಂದ್ರೆ ನೀವು ಒನ್ ಇಂಚ್ ಮೈನಸ್ ಮಾಡಿಲ್ಲ, ಏಳು ಇಂಚೇ ಕರೆಕ್ಟಾಗಿ ಇಟ್ಟಿದ್ದೀರ ಅಂದರೆ ಇಲ್ಲಿಗೆ ಬರುತ್ತೆ. ನಿಮ್ಗೆ ಇಲ್ಲಿ ಸ್ಟ್ರೇಟ್ ಲೈನ್ ಬಂದಾವಾಗ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ರಿಂಕಲ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಒಂದು ಇಂಚ್ನ ಮೈನಸ್ ಮಾಡಿ ತಗೊಳ್ಳಿ. ಅರ್ಥ ಆಯ್ತಾ? ಚೆಸ್ಟ್ ಮೆಜರ್ಮೆಂಟು ಚೆಸ್ಟ್ ಮೆಜರ್ಮೆಂಟ್ನ ಯಾವ ರೀತಿ ತಗೊಳ್ಬೇಕು ಅಂದರೆ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಎಂಟು ಮುಕ್ಕಾಲಿದೆ. ಎಂಟು ಮುಕ್ಕಾಲನ್ನ ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಹದಿನೇಳುವರೆ ಬರ್ತಿದೆ. ಹದಿನೇಳುವರೆ ಇಲ್ಲಿ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ನಿಮ್ಗೇನಾದರೂ ಫೋಲ್ಡ್ ಆಗಿದ್ರೆ ಐರನ್ ಮಾಡ್ಕೊಬಿಡಿ, ತುಂಬ ಈಸಿ ಆಗುತ್ತೆ.
ನೋಡಿ, ಎಕ್ಸಾಕ್ಟ್ ಹದಿನೇಳುವರೆ ಬರ್ತಿದೆ. ಓಕೆನಾ? ಇಲ್ಲ ಅಂದರೆ ಏನು ಮಾಡಬೇಕಂದ್ರೆ ಈ ರೀತಿ ಹುಕ್ಸ್ ಹಾಕ್ಕೊಳ್ಬೇಕು. ಈ ರೀತಿ ಚೆಕ್ ಮಾಡ್ಬೋದು. ಇದು ಇನ್ನೊಂದು ಮೆಥಡು. ನೋಡಿ, ಎಕ್ಸಾಕ್ಟ್ ಹದಿನೇಳುವರೆ ಬರ್ತಿದೆ, ಕಾಣ್ತಾ ಇದೆಯಾ? ಈ ರೀತಿನೂ ಮಾಡ್ಬೋದು, ಇಲ್ಲ ನಾನು ಫಸ್ಟ್ ಹೇಳ್ಕೊಟ್ಟಿರೋ ಥರನೂ ಮಾಡ್ಬೋದು. ಹದಿನೇಳುವರೆ ಹದಿನೇಳುವರೆನ ಅರ್ಧ ಮಾಡಿ ಎಂಟು ಮುಕ್ಕಾಲು ಬರುತ್ತೆ. ಎಂಟು ಮುಕ್ಕಾಲನ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಒನ್ ಆ್ಯಂಡ್ ಹಾಫ್ ಇಂಚು ಎಕ್ಸ್ಟ್ರಾ. ಈ ರೀತಿ ಕರೆಕ್ಟಾಗಿ ಆರ್ಮೋಲ್ ಶೇಪ್ನ ಡ್ರಾ ಮಾಡಿ. ಆರ್ಮೋಲ್ ಶೇಪ್ ಕರೆಕ್ಟಾಗಿ ಡ್ರಾ ಮಾಡಲಿಕ್ಕೆ ಆಗಲ್ಲ ಅಂದರೆ ನೀವು ಆರ್ಮೋಲ್ ಸ್ಕೇಲ್ನ ಯೂಸ್ ಮಾಡಿ, ತುಂಬಾ ಈಸಿ ಆಗುತ್ತೆ. ಇವಾಗ ಆರ್ಮೋಲ್ ಚೆಕ್ ಮಾಡಿ. ಫಸ್ಟ್ ಇಲ್ಲಿ ಚೆಕ್ ಮಾಡ್ಕೊಳ್ಳಿ ಮೆಜರ್ಮೆಂಟ್ ಬ್ಲೌಸ್ ಎಷ್ಟಿದೆ ಅಂತ. ನೋಡಿ, ಏಳು ಇಂಚ್ ಅಂದರೆ ಹದಿನಾಲ್ಕು ಇಂಚ್ ಇದೆ. ಇವಾಗ ಇಲ್ಲಿನ ಚೆಕ್ ಮಾಡಿ. ನೋಡಿ, ಕರೆಕ್ಟಾಗಿ ಏಳು ಇಂಚು ಬರ್ತಾ ಇದೆ. ಈ ರೀತಿ ಪಕ್ಕಾ ಮೆಜರ್ಮೆಂಟ್ ಬರಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೆಕ್ ಬ್ರಾಡು ಮೂರು ಇಂಚ್ ತಗೊಳ್ತಾ ಇದ್ದೀನಿ. ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ಶೇಪ್ನ ಡ್ರಾ ಮಾಡಿ. ಈ ರೀತಿ ಕಾಣಿಸ್ತಿದೆಯಾ? ನೋಡಿ, ತೋರಿಸ್ತೀನಿ ಒಮ್ಮೆ. ಈ ರೀತಿ ಕರೆಕ್ಟಾಗಿ ನೆಕ್ ಡ್ರಾ ಮಾಡ್ಕೊಳ್ಳಿ. ನೋಡಿ, ಡ್ರಾಪ್ ನೆಕ್ನ ಕರೆಕ್ಟಾಗಿ ಡ್ರಾ ಮಾಡ್ಕೊಳ್ಳಿ ಈ ಥರ. ಬಟ್ ನಿಮ್ಗೆ ಬೇರೆ ಯಾವ್ದಾದ್ರು ನೆಕ್ ಬೇಕಿದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಟಕ್ಸಿಗೆ ಅಂತ ಚಟ್ಕ ಹಾಕೊಳ್ಳಿ. ಫ್ರಂಟ್ ಪಾರ್ಟ್ ಯಾವ ರೀತಿ ಕಟಿಂಗ್ ಮಾಡಬೇಕಂದ್ರೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗಲೂ ಇದೇ ರೀತಿ ಇವಾಗ ನೀವು ಬ್ಯಾಕ್ ಪಾರ್ಟ್ ಮಾರ್ಕ್ ಮಾಡ್ಕೊಂಡ್ರಲ್ವಾ, ಅದೇ ಥರ ಸೇಮ್ ನೀವು ಬಾಡಿ ಮೆಜರ್ಮೆಂಟ್ಲಿ ಯಾವ ರೀತಿ ಮಾರ್ಕ್ ಮಾಡ್ತೀರೋ ಅದೇ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು. ಸೇಮು ಇದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಸೇಮ್ ಒನ್ ಇಂಚ್ ಕಡಿಮೆ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಇವಾಗ ಡಾಟ್ ಪಾಯಿಂಟು ಡಾಟ್ ಪಾಯಿಂಟ್ನ ಯಾವ ರೀತಿ ಮೆಜರ್ಮೆಂಟ್ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇದು ಲಾಸ್ಟ್ ಟೈಮ್ ಮಾರ್ಕಿಂಗ್ ಇಲ್ಲಿ ಕಾಣಿಸ್ತಿದೆ, ಕಾಣ್ತಾ ಇದೆಯಾ? ಅಂದರೆ ಇಲ್ಲಿದೆ. ಇಲ್ಲಿ ಏನು ಮಾಡಬೇಕು ಅಂದರೆ ಈ ಶೋಲ್ಡರ್ ಪಟ್ಟಿಯಿಂದ ಇಲ್ಲಿಂದ ಈ ರೀತಿ ತಗೊಳ್ಳಿ. ಇಲ್ಲಿಂದ ಕರೆಕ್ಟ್ ಇಲ್ಲಿಗೆ ಒಂಬತ್ತು ಮುಕ್ಕಾಲು ಇಂಚ್ ಇದೆ. ಒಂಬತ್ತು ಮುಕ್ಕಾಲು ಹಾಫ್ ಇಂಚ್ ಎಕ್ಸ್ಟ್ರಾ ಹತ್ತು ಕಾಲು ಬರುತ್ತೆ. ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ಡೀಪು ನೆಕ್ ಡೀಪ್ನ ಎರಡು ರೀತಿ ತಗೊಬೋದು. ಯಾವ ರೀತಿ ಅಂದರೆ ಒಂದು ಈ ರೀತಿ ತಗೋಬೋದು. ಇಲ್ಲಿಂದ ಸ್ಟೇಟ್ ಎಷ್ಟು ಬರುತ್ತೋ ಅಂತ ನೋಡಿ ನೋಡಿ ಇಲ್ಲಿಂದ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಈ ಸ್ಕೇಲ್ ಇಟ್ಕೊಳ್ಳಿ, ಆರೂವರೆ ಇದೆ. ಓಕೆನಾ? ಇನ್ನೊಂದು ಏನಂತ ಹೇಳಿದರೆ ಇಲ್ಲಿಂದ ಈ ರೀತಿ ಇದು ಏಳು ಮುಕ್ಕಾಲಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಏಳು ಮುಕ್ಕಾಲು ನಿಮಗೆ ಆರೂವರೆ ಅಂತ ಹೇಳಿದ್ನಲ್ವಾ, ನೋಡಿ ಎಕ್ಸಾಕ್ಟ್ ಆರೂವರೆನೇ ಇದೆ.
ಆಮೇಲೆ ನೆಕ್ ಬ್ರಾಡು ನೆಕ್ ಬ್ರಾಡು ಮೂರು ಮೂರು ಇಂಚ್ ತಗೊಳ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಆಮೇಲೆ ನೆಕ್ ಶೇಪ್ನ ಡ್ರಾ ಮಾಡಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ನೋಡಿ ಇನ್ನೊಂದ್ಸಲ ಹಾಕ್ತೀನಿ. ಇದು neck broad marking. Dot point ಬಿಡ್ತನ್ನ ಯಾವ ರೀತಿ ತಗೊಳ್ಬೇಕಂದ್ರೆ ಇಲ್ಲಿಂದ ಹುಕ್ಸ್ ಪಟ್ಟಿದೆಯಲ್ವ, ಇಲ್ಲಿಂದ ಕರೆಕ್ಟ್ ಇಲ್ಲಿಗೆ ನೋಡಿ ಮೂರು ಇಂಚ್ ಬರ್ತಾ ಇದೆ. ಎಕ್ಸಾಕ್ಟ್ ಅಷ್ಟೇ ಇದೆ ಮೂರು ಇಂಚು. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಫ್ರಂಟ್ ಲೆಂತ್ನ ಒಂದು ಟೂ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಈ ರೀತಿ ಮೂರು ಇಂಚ್ ಇದೆಯಲ್ವ, ಇಲ್ಲಿ ಟೂ ಆ್ಯಂಡ್ ಹಾಫು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಆರ್ಮೋಲ್ ರೌಂಡು, ಇಲ್ಲಿಂದ ಎಕ್ಸಾಕ್ಟ್ ಈ ರೀತಿ ಶೇಪ್ ಹಾಕೊಳ್ಳಿ. ಸೆಂಟರ್ ಚೆಸ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೆಂಟರ್ ಚೆಸ್ಟ್ ಬಂದು ನೋಡಿ ಒಂಬತ್ತು ಇಂಚಿದೆ ಕರೆಕ್ಟ್. ಇಲ್ಲೂ ಒಂಬತ್ತು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಹಾಫ್ ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಆಗುವಷ್ಟು ಕ್ರಾಸ್ ತಗೊಳ್ಳಿ. ಆಮೇಲೆ ಈ ಕ್ಲಾತ್ನ ಕರೆಕ್ಟಾಗಿ ಬ್ಯಾಕ್ ಪಾರ್ಟ್ನ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಈ ಲೈನ್ ಅಟ್ಯಾಚ್ ಇರಬೇಕು, ಇಲ್ಲೂ ಅಟ್ಯಾಚ್ ಇರಬೇಕು. ನಾನು ಕ್ಲಾತ್ ಡಸ್ಟ್ ಆಗದಂತೆ ನಾನು ಕ್ಯಾಂಡಲ್ ಮಾರ್ಕಲ್ಲಿ ಯೂಸ್ ಮಾಡ್ತಿದ್ದೀನಿ. ಬಟ್ ನಿಮ್ಮ ಮಾರ್ಕಿಂಗ್ ಗೊತ್ತಾಗಿಲ್ಲ ಅಂದರೆ ಕಷ್ಟ ಆಗ್ಬೋದು ನಿಮಗೆ. ಆಲ್ಮೋಸ್ಟ್ ಗೊತ್ತಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ ಈ ಲೈನು ಕಾಣಿಸ್ತಿದೆಯಾ ಇವಾಗ? ಇದು ಈ ಲೈನು ಮತ್ತು ಈ ಲೈನು ಎಕ್ಸಾಕ್ಟ್ ಈ ರೀತಿ ಶೇಪ್ ಇರಬೇಕು.
ನೋಡಿ, ಮೊದಲು ಮಾರ್ಕಿಂಗ್ ಇಲ್ಲಿತ್ತಲ್ವ, ಇಲ್ಲಿ ಸ್ವಲ್ಪ ಕ್ರಾಸ್ ಬರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರೆ ನಿಮಗೆ ಆರ್ಮೋಲ್ ಜಾಯಿಂಟ್ ಬರುತ್ತಲ್ಲ, ಸ್ಲೀವ್ ಜಾಯಿಂಟ್ ಮತ್ತು ಆರ್ಮೋಲ್ ಜಾಯಿಂಟ್ ಸೆಂಟ್ರಲ್ಲಿ, ಅಲ್ಲಿ ಅಪ್ ಆ್ಯಂಡ್ ಡೌನ್ ಬರಲ್ಲ. ವೇಸ್ಟ್ ಮೆಜರ್ಮೆಂಟು ಆರು ಮುಕ್ಕಾಲು ಇದೆಯಲ್ವ, ಆರು ಮುಕ್ಕಾಲು ಪಾಯಿಂಟ್ ಎರಡು ಇದೆ. ಇಲ್ಲಿ ಡಿವೈಡ್ ಮಾಡಬೇಕು, ಆರು ಮುಕ್ಕಾಲು ಪಾಯಿಂಟ್ ಎರಡು. ವೇಸ್ಟ್ ಮೆಜರ್ಮೆಂಟ್ ಇಲ್ಲಿಂದ ಆರು ಮುಕ್ಕಾಲು ಪಾಯಿಂಟ್ ಎರಡು ಇದೆ, ಹಾಗಾಗಿ ಇಲ್ಲೂ ಸೇಮ್ ಅದೇ ಥರ ತಗೊಳ್ಬೇಕು. ನೋಡಿ, ಆರೂವರೆ ಅಂದರೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಪಾಯಿಂಟ್ ಎರಡಿದೆ. ಎಕ್ಸ್ಟ್ರಾ ಮಾರ್ಜಿನ ಬಿಟ್ಟು ಎರಡೂವರೆ ಪಾಯಿಂಟ್ ಎರಡಿಂದ ಆರು ಮುಕ್ಕಾಲು ಪಾಯಿಂಟ್ ಎರಡು ಇಲ್ಲಿ ತಗೊಳ್ಬೇಕು. ಇಲ್ಲಿಂದ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಐದು ಇಂಚಿದೆ, ಇಲ್ಲಿ ಎಕ್ಸಾಕ್ಟ್ ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಈ ರೀತಿ ಶೇಪ್ ಹಾಕೊಳ್ಳಿ. ಇವಾಗ ಪ್ರಿನ್ಸಸ್ ಮಾರ್ಕಿಂಗ್ ಇಲ್ಲಿಂದ ಈ ರೀತಿ ಕಾಣಿಸ್ತಿಲ್ಲ, ಇನ್ನೊಂದ್ಸಲ ಹಾಕ್ತೀನಿ. ಈ ರೀತಿ ನಿಮಗೆ ಪ್ರಿನ್ಸಸ್ ಕಟ್ ಬಗ್ಗೆ ಇನ್ನೊಂದ್ಸಲ ಫುಲ್ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಯಾವ ಮೆಜರ್ಮೆಂಟ್ ಮೇಲೆ ಪ್ರಿನ್ಸಸ್ ಕಟ್ ಮಾರ್ಕಿಂಗ್ ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಅದೇ ಮಾರ್ಕಿಂಗ್ ಯಾರು ಜಾಸ್ತಿ ಕಮೆಂಟ್ಸ್ ಬಂದಿದೆಯೋ ಅದೇ ಮೆಜರ್ಮೆಂಟ್ ಮೇಲೆ ನಾನು ಪ್ರಿನ್ಸಸ್ ಕಟ್ ಮಾರ್ಕಿಂಗ್ ಮಾಡ್ತೀನಿ. ಅಂದರೆ ತರ್ಟಿ ಟೂ ಬೇಕು, ತರ್ಟಿ ಫೋರ್ ಬೇಕು, ತರ್ಟಿ ಸಿಕ್ಸ್ ಬೇಕು ಅಂತ ಕಮೆಂಟ್ಸ್ ಹಾಕಿ. ಆ ಕಮೆಂಟ್ಸ್ನ ಯಾರು ಜಾಸ್ತಿ ಯಾವ್ದು ಕಮೆಂಟ್ಸ್ ಬಂದಿದೆಯೋ ಅದೇ ಮೆಜರ್ಮೆಂಟ್ ಮೇಲೆ ನಿಮಗೆ ವಿಡಿಯೋ ಮಾಡ್ತೀನಿ.
ನಾನು ಹೇಳ್ಕೊಟ್ಟಿರೋ ಮೆಥಡ್ ನಿಮಗೆ ಹೇಗನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಅರ್ಥ ಆಗ್ತಿದೆಯೋ ಇಲ್ಲವೋ ಅಂತ ನನಗೂ ಗೊತ್ತಾಗತ್ತೆ. ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅಂದ್ರೂ ಸಹ ಹೇಳಿ, ಅರ್ಥ ಆದ್ರೂ ಸಹ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಒಂದೇ ಒಂದು ಲೈಕಿಂದ ನಮಗೆ ಮೋಟಿವೇಶನ್ ಸಿಕ್ಕಿದಾಗತ್ತೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.